ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ.
April fool. ನೋಡಿ ಪಾಪ, ಇವರು ಜೀವನ ಪೂರ್ತಿ ಬೇಳೆನೆ, ನಾವು ಜೀವನ ಪೂರ್ತಿ ಮೂಳೆನೆ.
Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾವೆಲ್ಲ, ನಾನು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಮನೇಲಿ ಹೇಗೆ ವಸತಡ್ಕು ಮಾಡಿದ್ವಿ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀವಿ. ಹೇಗೆ ಇದ್ವಿ, ಎಲ್ಲರೂ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಹೆಂಗಿದ್ವಿ, ನಾವು ನಮ್ಮ ಫ್ಯಾಮಿಲಿ ಎಲ್ಲ ಜೊತೆ ಯಾವಾಗಲೂ ಟೈಮ್ ಸ್ಪೆಂಡ್ ಮಾಡೋದು ಹೀಗೇನೇ ಇರುತ್ತೆ. ಆಲ್ಮೋಸ್ಟ್ ನಾವು ಯುಗಾದಿ ಹಬ್ಬ ಬರಲಿಲ್ಲ ಅಂದರೆ ನಮ್ಮ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಇದ್ದರೆ ಕಾರ್ಡ್ಸು, ಊನು ಇದೆಲ್ಲ ಮಿಸ್ಸೇ ಇರಲ್ಲ, ಎಲ್ಲರೂ ಆಡ್ತಾ ಇರ್ತೀವಿ.
ಏ ಸೌಂಡ್ ಮಾಡುತ್ತೆ.
ನನ್ನ ತಮ್ಮ ಮಕ್ಳ ಜೊತೆ ಆಟ ಆಡ್ತಾ ಇದ್ದ.
ಏ ಏ ಏ ಅವ್ರ ಅಪ್ಪ ಇರೋವರೆಗೂ ಅದ್ನೋ ಇದ್ನೋ ಒಂದ್ ನಾಟಕ ಆಡ್ದಲ್ಲೋ.
ನನ್ನ ಮಗ ಫುಲ್ಲು ಹುಷಾರಿಲ್ದಿರೋ ಥರ ಇದ್ದ. ಅವರಪ್ಪ ಹೋಗಿದ ತಕ್ಷಣ ಫುಲ್ಲು ಹಿಂಗೆ ಆಟ ಆಡ್ತಾ ಇದ್ದ.
ಅವ್ರ ನಿಮ್ಮ ಅಪ್ಪ ಹೋಗೋರ್ಗು, ನಿಮ್ಮ ಅಪ್ಪ ಬಂದಾಗ ಸಪ್ಪಗಿದ್ದಿ.
ಅದಕ್ಕೆ ಅವನ್ನ ಕೇಳ್ತಾ ಇದ್ದೆ, ಅವರಪ್ಪ ಇದ್ದಾಗ ಹಂಗಿರ್ತಾನೆ, ಇವಾಗ ಹಿಂಗಿರ್ತಾನೆ ಅಂತ. ಕಂಪ್ಲೀಟ್ ವಿಡಿಯೋ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು.
ಇಲ್ಲಿ ಬಂದು ಕುತ್ಕೋ, ಇಲ್ಲ ಅಂದ್ರೆ ಅಂಡಿ.
ನನಗೆ ಯಾರು ಗೊತ್ತಿಲ್ಲ.
ಸಪ್ರೇಟ್ ಆಂಟಿ ಕ್ಯಾ ದೇಖ್ರೆ?
ಸಪ್ರೇಟ್ ಆಡೋದು ಈಗ.
ನಾ ದಿನ ನಾ ದಿನ ವಿಡಿಯೋ ಮಾಡ್ತಾ ಇದೀನಿ, ನಾ ದಿನ ಹಂಗೆ ವಿಡಿಯೋ ಮಾಡ್ತೀನಿ ಹಾಕಕ್ಕೆ ಯೂಟ್ಯೂಬ್ ಬ್ಲಾಗ್. ಏನು ಆಗಲ್ಲ, ಏನು ಆಗಲ್ಲ, ಕಚ್ಕೊಂಡ್ರೆ ಏನು ಆಗಲ್ಲ, ಏನು ನೀನ್ ಬಿದ್ರು ಏನು ಆಗಲ್ಲ ತಾನೆ, ಹಂಗೆ ಕಚ್ಕೊಂಡ್ರೆ ಏನಾಗಲ್ಲ, ಆರಾಮಾಗಿರ್ಬೇಕು.
ಇದು ಮಾರನೇ ಬೆಳಗ್ಗೆ ಏಪ್ರಿಲ್ ಫಸ್ಟ್ ಆಗಿತ್ತು. ನನ್ನ ತಮ್ಮನ ಫೂಲ್ ಮಾಡೋದಕ್ಕೆ ನಾನು ನನ್ನ ಮಗ ಟ್ರೈ ಮಾಡ್ತೀವಿ ನೋಡಿ.
ಬಾಬಾ, ನಿನ್ ಶರ್ಟ್ ಹರಿದೋಗೈತೆ. ಬಾಬಾ, ನಿನ್ ಶರ್ಟ್ ಅವಾಗಲೇ ಹರಿದೋಗಿತ್ತು, ಇದ್ದೆ ಹರಿದೋಗಿತ್ತು, ಹರಿದೋಗೈತೆ.
ಲೋ ಏನೋ ಇದು ಅರ್ಧ ಹೋಗುತ್ತೆ. ಏಪ್ರಿಲ್ ಫುಲ್ ನೋಡ್ಬಿಟ್ಟಲ್ಲ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಹಿಂಗೆ ಇಲ್ಲಿ ಸ್ಲೋ ಮೋಷನ್ ಅಲ್ಲಿ ಎತ್ತುತ್ತಾ ಇದ್ದೆ ಅಮ್ಮ. ನಮ್ಮ ಮನೇಲೆಲ್ಲ ನಾನ್ ವೆಜ್ ರೆಡಿ ಮಾಡ್ತಾ ಇದ್ದಾರೆ ಗೈಸ್. ಹೌದಾ?
ಅಲ್ಲ, ದೀಪ ಬಿರಿಯಾನಿ ಮಾಡ್ಬೇಕು ಅನ್ಕೊಂಡಿದ್ದೆ.
ಟೀ ಮಾಡ್ತಾ ಇದ್ದಾರೆ ನೋಡಿ ಸಣ್ಣವರು morning.
Hi, good morning.
April fool.
ಸಣ್ಣನ ಅವಾಗವಾಗ ರೇಗಿಸ್ತಾ ಇರ್ತೀನಿ ನಾನು, ಸ್ವಲ್ಪ ಅವಳು ಖುಷಿಯಾಗಿರಲಿ ಅಂತ ಅಷ್ಟೇ. ಹಾಗೆ ನಾವು ಎಲ್ಲ ಫುಲ್ಲು ತರಕಾರಿ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ, ನಾನು ಅಮ್ಮ. ನಮ್ಮ ಭಾವ ಬಂದು ಬಿರಿಯಾನಿ ಸಕ್ಕತ್ತಾಗಿ ಮಾಡ್ತಾರೆ ಗೈಸ್, ಅದಕ್ಕೋಸ್ಕರ ಅವರು ಬಿರಿಯಾನಿ ಪ್ರಿಪೇರ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಾನು ನಮ್ಮ ಅಮ್ಮ ಎಲ್ಲ ಹಚ್ಕೊಡ್ತಾಯಿದ್ವಿ. ನಮ್ಮ ಅಕ್ಕ ಕೂಡ ನಮ್ಮ ಭಾವಂಗೆ ಹೆಲ್ಪ್ ಮಾಡ್ತಾಯಿದ್ಲು. ಹೀಗೆ ಎಲ್ಲ ಬೆಳಗ್ಗೆ ಬೆಳಗ್ಗೆನೆ ಬೇಗ ಬೇಗ ತಿನ್ಬಿಡೋಣ ಅಂತೇಳಿ ಬೆಳಗ್ಗೆ ಎದ್ದಿದ ತಕ್ಷಣವೇ ಟೀ ಕುಟ್ಬಿಟ್ಟು ಒಂದು ರೌಂಡು ರೆಡಿ ಮಾಡೋದಕ್ಕೆ ಅಂತ ಕುತ್ಕೊಂಡ್ವಿ.
ಸೊಪ್ಪೆಲ್ಲ ಬಿಟ್ಬಿಟ್ಟು ಕಡ್ಡಿ ತೆಗೆದು ಕಡ್ಡಿ ಎತ್ತಿ ತೆಗ್ದಲ್ಲ ಅದಷ್ಟೇ.
ಯಾಕಮ್ಮ ಹಂಗೆ?
ಇದ್ದಾಳಲ್ಲ ಇವಳು.
ಏಪ್ರಿಲ್ ಫುಲ್ ಮಾಡಕ್ ತಾನೆ ನೀನು ಹಂಗ್ ಮಾಡಿದ್ದು. ಆ ಅಕ್ಕ ಏಪ್ರಿಲ್ ಫುಲ್ ಆಗೋಯ್ತು.
ಸಣ್ಣ ಬಿಸ್ಕೆಟ್ ತಗೋಪ್ಪ. ಸಣ್ಣ ಬಿಸ್ಕೆಟ್ ಅಮ್ಮ, ಕೊಬ್ಬರಿ ಹಾಕಿ. ಸಣ್ಣ ಅಲ್ಲೊಂದ
ನೋಡಿ ನಮ್ಮ ಅಕ್ಕ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ನಮ್ಗೆ ಅಡುಗೆ ಮಾಡ್ಕೊಡ್ತಾರೆ.
ಅಮ್ಮ, ಧನಿಯಾ ಪುಡಿ ಬೇಕೇನೋ ಅನ್ಸುತ್ತೆ.
ಧನಿಯಾ ಪುಡಿನೂ ಬೇಕು, ಮೆಣಸಿನ್ಕಾಯಿ ಪುಡಿನೂ ಬೇಕು.
ಐತೆ, ನಿನಗಾಗುತ್ತೆ ಅವನಿಗೆ.
ನಿಮ್ಮನೆ ಕೇಳ್ತಿದ್ದಾರೆ.
ನಿಮ್ಮನೆ ಹೇಳ್ತಿದ್ದಾರೆ ನೋಡಿ ಗಾಯ್ಸ್.
ಸೂಮಲ್ ಬಂದ್ಬಿಟ್ಟೆ ಸಣ್ಣ ಹತ್ರ.
ಹಾಯ್ ಅಮ್ಮ, ವೆರಿ ಗುಡ್ ಮಾರ್ನಿಂಗ್.
ವಿಡಿಯೋ ಆಗ್ತಿದ್ಯಾ?
ಟಿಫನ್ ಆಯ್ತಾ?
ಹಾಯ್ ಜನರೇ.
ನೋಡಿ ಸಣ್ಣ
ಅಮ್ಮ ಇಲ್ಲಿ ಬ್ಲಾಗ್ ಮಾಡ್ತಿದ್ದಾರೆ ಅಕ್ಕ. ನಿಮ್ಮನ್ನು ನಿಮ್ಮ ವಾಯ್ಸು ಕೇಳಿಸ್ತು ಆ ಬ್ಲಾಗ್ ಅಲ್ಲಿ. ನಾನ್ ಚೆನ್ನಾಗಿ ಕಾಣಿಸ್ತಿದ್ದೀನಾ? ಮಿರರ್ ಅಲ್ಲಿ ತೋರಿಸ್ತೀನಿ. ಓ ಹೌದಲ್ಲ.
ಅಮ್ಮ ಏನ್ ಟಿಫನ್ ತಿಂದ್ರಿ? ಇಡ್ಲಿ ಸಾಂಬಾರ್. ನಮ್ದು ಇನ್ನೂ ಟಿಫನ್ ಆಗಿಲ್ಲ, ರೆಡಿ ಆಗ್ತಾ ಇದೆ ಬಿರಿಯಾನಿ.
ಏನೆಲ್ಲ ಇದೆ ಅಕ್ಕ ಇವತ್ತು ಸ್ಪೆಷಲ್ ಹೇಳಿ?
ಇವತ್ತಿನ ಸ್ಪೆಷಲು ಬಿರಿಯಾನಿ, ಮೊಟ್ಟೆ ಕೋಳಿ ಸಾರು.
ಮಧ್ಯಾಹ್ನ ಮುದ್ದೆ, ಮಟನ್ ಸಾರು, ಆಮೇಲೆ ಪೆಪ್ಪರ್ ಫ್ರೈ, ಚಿಕನ್ ಗ್ರೇವಿ.
Full batting.
ಇವತ್ತು full non veg batting.
ಅಮ್ಮ ನಿಮ್ಗೆ ತಕ್ಷಣ ಓ ಇವತ್ತು
ವಸತಡ್ಕು April fool April fool ಮಾಡಿದೀನಿ.
ಅಷ್ಟೆಲ್ಲ ಇವತ್ತು ಫುಲ್ ಅಗಿಲಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ತಿನ್ಲಿಕ್ಕಿದೆ ಅಂತ. ಮೂಳೆ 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 ಅಗಿಲಿಕ್ಕಿದೆ ಇವತ್ತು. ಮೂಳೆ. ಹ್ಮ್.
ಸಣ್ಣವರ ಅಮ್ಮನ ಜೊತೆ ಮಾತಾಡ್ತಾ ಇದ್ದೆ. ಹಾಗೆ ನನ್ನ ಹಸ್ಬೆಂಡ್ ಬಂದರು ಅಂತೇಳಿ ಹೊರಗಡೆ ಬಂದೆ.
ಬಿಟ್ಟಿದ್ಯಾ?
ಎಲ್ಲ ಗೋಡೆ ಹೊರ್ಕೊಂಡು ಹೋಗ್ಬೇಕು, ಎಲ್ಲ ಹೊರ್ಕೊಂಡು.
ಮುಂಗಾರು ನೋಡಿ ನಮ್ಮ ಮಕ್ಳು ಇಲ್ಲಿದ್ದಾರೆ. ಆಯ್ ಮಧು. ಅಯ್ಯೋ ಶಿವನೇ, ಹೋಗತ್ತೆ.
ಬಿಳಿಸ ಇಟ್ಟರೆ ನೀವು ಹಾಕೊಂಡು.
ಏನೂ ಆಗಿಲ್ಲ. ಏನ್ ತಂದೆ?
ಚಿಕನ್ ಮೊಟ್ಟೆ
ಮೊಸರು.
ಮೊಸರು.
ಚಿನ್ನು ಚಿಕನ್ ಮೊಟ್ಟೆ ಅಣ್ಣಂಗ್ ಬಂದಿದೆ ಹೊಟ್ಟೆ.
ಅಳಿಯಂದ್ರು ಇಬ್ರು ಬ್ಲ್ಯಾಕ್ ಹಾಕೊಂಡ್ರಮ್ಮ, ನಾನು ಬ್ಲ್ಯಾಕ್ ಹಾಕೋಬತ್ತೀನಪ್ಪ. ಅಳಿಯಂದ್ರು ಬ್ಲ್ಯಾಕ್ ಹಾಕೊಂಡ್ರ.
ಏನು ಹೊಸ ಪ್ಯಾಂಟ್ ಹಾಕೊಂಡ್ಬಿಟ್ಟ?
ಹಳೇದು ಹೊಸದು ಯಾಕೆ ಹಾಕೊಂಡ್ಬಿಟ್ಟು ಉಜ್ಕೊಂಡ್ಬಿಡೋದ ನಾನು?
ಹಬ್ಬಕ್ಕೆ ಹಾಕೊಂಡಿದ್ದಲ್ಲ ಆ ಪ್ಯಾಂಟಾ?
ಅಮ್ಮ
ಹೊಸದ್ ಹಾಕೊಂಡ್ರೆ ಯಾರನ್ನೂ ಹುಚ್ಚ ಅನ್ನಲ್ಲ, ಹಳೇದ್ ಹಾಕೊಂಡ್ರೆ ಹುಚ್ಚ ಅನ್ನೋದು. ನಮ್ಮ ಮಕ್ಕಳು ತಾದ ಮಕ್ಕಳು.
ಚೂರಿ
ಸಣ್ಣ ಚೂರಿ ರೂಮಲ್ಲಿ ಏನ್ ಯಾರ ರೂಮಲ್ಲಿ ಇರೋದು ಸಣ್ಣ ಚೂರಿ ಅಂತ?
ಅಯ್ಯ ಸುಮ್ಮನೆ ಹೋಗತ್ತಾಗೆ.
ಎಲ್ಲಿ ಅವನ ಆಂಟಿ? ಕರೀರಿ
ಇಲ್ಲ ಅವನೇ ವ್ಯವಸ್ಥೆ ನನ್ ಮಗ.
ಕರೀರಿ ಆಂಟಿ ಅವನ್ನ.
ಇಲ್ಲಿ ಇಲ್ಲೇ ಅವನೇ ವ್ಯವಸ್ಥೆ ನನ್ ಮಗ ಅಂತ ನೋಡ್ದೆ, ನೋಡಿದ್ರ ಅಂದಿ.
ಚಲೋ
ನೋಡಿ ಪಾಪ ಧೀರಜ್ ಒಬ್ಬನೇ ಇಷ್ಟೆಲ್ಲ ಮಾಡಕ್ಕೆ ಟ್ರೈ ಮಾಡ್ತಾವನೆ ಅಂತ ಅನ್ಕೋಬೇಡಿ, ನೋಡಿದ್ರ ಅಂದಿ.
ನಂಗೆ ಇಷ್ಟು ಚೀಪ್ ಅನ್ಸ್ಬಿಡ್ತು ಅಂದ್ರೆ.
ನೋಡಿ ಅವ್ರ ಮನೇಲಿ
ಈ ತರದೆಲ್ಲ ಇದಾರೆ ಜನ.
ಇಲ್ಲಿ ನಾನ್ ವೆಜ್ ತಿನ್ನಲ್ಲ ತಿನ್ನಲ್ಲ ಅನ್ಬಿಟ್ಟು ಮನೆಗೆ ನಾನ್ ವೆಜ್ ಎಲ್ಲ ಅಡುಗೆ ಮಾಡ್ಕೊಡ್ತಾವನ ಅವನು, ತಿಂತಾನೆ. ಬೇಗ ಯಾವಾಗ ಆಗುತ್ತೋ ಅಂತ ಕಾಯ್ತಾವನೆ. ಫಸ್ಟ್ ಕಾಯ್ತಾ ಇರೋದೇ ಧೀರಜ್. ಏ ದೀದಿ ಮಾಮಂಗೆ, ದೀದಿ ಮಾಮಂಗೆ, ಚೂರಿ ಮಾಮಂಗೆ, ಚೂರಿ ಮಾಮನ್ ಮೇಲೆ ಒಂದು ಆಡ್ಬಿಡ್ತಿದ್ದೀರಲ್ಲ ಹೇಳ್ರಿ.
ಅಲ್ಲ, ಏನು ತಂದೆ ಇಲ್ಲ ಮಧ್ಯಾಹ್ನ ಪಕ್ಕ
ಕ್ಯಾರೇ ಕ್ಯಾರೇ ತೂ.
ಖಾನಾ ಪೀನಾ ಸೋನಾ ಮಕಾನ,
ನಮ್ಮ ಯಜಮಾನ್ರು ನಿನ್ನೆ ರಮ ಸಾರಿ ರಾಮ್ ಏನು ರಂಜಾನ್ ಮಾಡ್ಬಿಟ್ಟು ಬಂದವ್ರೆ ನಿನ್ನೆ.
ಖಾನಾ ಸೋನಾ ಮಾನಾ ಪೀನಾ ಮಕಾನ.
ಸಲಾಮ್ ಅಲೈಕುಮ್ ಬಾಯ್ ಬಾಯ್ ಅಂತೀಯಲ್ಲ ಅಂತಿ ಗಂಡು ನಾನು. ಓಕೆ ಗೈಸ್, ಚೆನ್ನ ನಿನ್ನೆ ಬೇಳೆ ಇವತ್ತು ಮೂಳೆ ಟಂಕಣ ಕಡೆ ನಕ್ಕಡ ಕಡೆ ನಕ್ಕಡ ಕಡೆನ.
ಎಲ್ಲ ಮೊನ್ನೆ
ನೆನೆ ತಿನ್ವಲ್ಲ.
ನೆನ್ನೆ ಏನ್ ತಿಂದ್ವಾ? ನೆನ್ನೆನೂ ಬೇಳೆ ಬೇಕಂತ ತಿಂದಿದ್ ಬಾ ಸೋಮವಾರ. ನೋಡಿ ಪಾಪ ಇವ್ರ ಜೀವನ ಪೂರ್ತಿ ಬೇಳೆನೆ, ನಾವು ಜೀವನ ಪೂರ್ತಿ ಮೂಳೆನೆ.
ಬೇಳೆ
ನೀವನ್ನ ಒಂದೊಂದು ಅಷ್ಟೇ ಚಪ್ಪಾಳೆ ಹಿಡ್ಕೊಂಡು.
ಧೀರಜ್ ಕೂಡ ಮನೆಗೆ ಹೋಗಿರ್ಲಿಲ್ಲ, ನಮ್ಮ ಮನೇಲೇ ಇದ್ದ. ನಾವೇ ಇರಿ ಅಂತ ಇರಿಸ್ಕೊಂಡಿದ್ವಿ.
ಈ ನಂಬರ್ ಕಾಣಿಸ್ತಾ ಇಲ್ಲ ಕಣ.
ಅವ್ರ ಅಮ್ಮ ಫೋನ್ ಮಾಡಿ ಬೈತಾ ಇದ್ರು,
ಇಲ್ಲ, ನಮ್ಮ
ಕಟ್ಟೆ ಮಾಡ್ಬಿಟ್ಟೆ.
ಅದನ್ನೇ ಒಂದು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ.
ಅಕ್ಕ ಮಟನ್ ಸಾರು ಮಾಡೋದು, ನಾನು
ಚೆನ್ನಾಗಿ ಮಾಡ್ತೀರಾ?
ಮೊಟ್ಟೆ ಕೋಳಿ.
ನನಗೆ ಹೆಂಗ್ ಬೇಕೋ ಹಂಗ್ ಮಾಡ್ಕೊ.
ಏನು ಚೆನ್ನೆ.
ನಿಮ್ಗೇನ್ ಮಟನ್ ಬೇಕಷ್ಟೆ. ಹೆಂಗಿದ್ರೆ ಹೆಂಗಿದ್ರು ತಿಂತೀರ ನೀವು.
ಮೊಸರು ಸೌತೆಕಾಯಿ ಹಾಕ್ಲಾ?
ಹಾ, ಹಾಕ್ರಿ, ಚೆನ್ನಾಗಿರ್ತದೆ.
ಐತೆ ಅದಕ್ಕೆ.
ಐತೆ, ಅದೆಲ್ಲ ಬೆಂಡಿಡ್ದೋಗೈತೆ, ಹಾಕ್ಬೇಡ.
ಹಾ.
ಚೆನ್ನಾಗಿಲ್ಲಮ್ಮ ನೋಡು.
ಯಾ ಪೊಲೆ ಅಮ್ಮ ಪೊಲೆ ಉನ್ನ ಕಿನ ಜಾವ ಪೊಲೆ ಚಲಕುಟಿ ವರಿ ವರಿ ವಾಚ ಮೇಲೆ ಭಗವಾನಿ ಸಿದರವಾಲೆ ಇಲ್ಲೋಡ ಮೇಲೆ
ಪಾನಿ ಪೀರೆ ಗೀನಿ ಪೀರೆ ಅನ್ಕೊಂಡು ಏನೇನೋ ಹಾಕ್ಕೊಂಡು
ಇಲ್ಲಿ ಡಬ್ ಮಾಡ್ತಾ ಇದೀನಿ ಮೈನಾ ಮೇಲೆ.
ಬರಲ್ಲ. ಇವಾಗ ಆಡೇ ಗೊತ್ತಿಲ್ಲ.
ಸುನೀಲು
ಅದೆಲ್ಲ ಬಂದ್ಬಿಟ್ಟು ನೋಡಿ ಇಲ್ಲಿ ಎಷ್ಟು ಕೆಲಸ ಮಾಡ್ತಾನೆ ಪಾಪ
ನಮ್ಮ ಅಕ್ಕ ವಿಡಿಯೋ ಮಾಡ್ತೀನಿ, ಸ್ವಲ್ಪ ಎತ್ತಾಕಂತ ಮಾತಾಡ.
ಅಂತ ಎತ್ತಾಕ್ತಾವನೆ.
ಫೇಮಸ್ ಹೆಂಗೆಲ್ಲ ಹೇಳ್ಬಿಡ್ತೀರಿ ಜನಗಳು.
ಮಟನ್ ಇಲ್ಲ.
ಸೇಮ್ ಇವ್ರ ತರಾನೇ ಫೇಮಸ್ ಆಗಿ ತುಂಬಾ ಟ್ರೈ ಮಾಡ್ತಾ ಇದ್ದಾರೆ ಇವರು.
ಯಾರಕ್ಕ?
ಇವರು
ಹೌದಾ?
ಪಾಪ ಇಲ್ಲ ಇಲ್ಲಿ ಬಂದ್ ಕೂತಿರೋದೇ ಕಿಚನ್ ಇಂದ ಬರೋ ಸ್ಮೆಲ್ನ ಚೆನ್ನಾಗಿ ತಗೋಬಿಡೋಣ ಅಂತ. ಈ ತರ ಪರಿಸ್ಥಿತಿ ಯಾರಿಗೂ ಬರ್ಬಾರ್ದು.
ಅಣ್ಣ ಹಿಂಗ ಅಣ್ಣ ಹಿಂಗೂ ಇರತ್ತ? ನಂಗೆ ಗೊತ್ತಿರ್ಲಾಕಿದ್ರ ಮ್ಯಾಟ್ರ್ ಐತಂತ.
ಅದಕ್ಕೆ ಬಂದ್ ಕೂತಿರೋದು.
ಹೌದಾ?
ಅಡ್ಗೆ ಮನೆ ಹತ್ರ ಹೋದ್ರೆ ಬೈತೀವಿ ಅಂತ. ಇವಾಗ ನಮ್ಮ ಬಾವ ಬಿರಿಯಾನಿ ಮಾಡಿದ್ದಾರೆ ಗೈಸ್. ಇವಾಗ ನಾನು ಮೊಟ್ಟೆ ಕೋಳಿ ಸಾರು ಮಾಡ್ತಾ ಇದ್ದೀನಿ. ಹ್ಮ್ ನಮ್ಮ ಅಕ್ಕ ಮಟನ್ ಸಾರು ಮಾಡ್ತಾಳೆ. ಅದಾದ್ಮೇಲೆ ಚಿಕನ್ ಅಲ್ಲಿ ಏನಾದ್ರು ಮಾಡಿ ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಗೈಸ್ ಅವಾಗ್ಲೇನೆ. ನೋಡಿ ಚೆನ್ನಾಗಿ ಹುರಿದು ಆರೋದಕ್ಕೆ ಅಂತ ಬಿಟ್ಟಿದೆ. ನಾನು ಯಾವ ರೀತಿ ಮಟನ್ ಸಾರು ಚಿಕನ್ ಸಾರು ಮಾಡ್ತೀನಿ ಅಂತ ನಾನು ಈ ಮುಂಚೆನೇ ವೀಡಿಯೋ ಮಾಡಿದ್ದೀನಿ, ನೋಡಿಲ್ಲ ಇನ್ನೊಂದ್ಸಲ ಕ್ಲಾರಿಟಿ ಥರ ವೀಡಿಯೋ ಮಾಡಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ.
ಇಲ್ಲಿ ಚಿಕನ್ ಬೇಯ್ತಾಯಿತ್ತು. ನೀರೆಲ್ಲ ಹೋದ್ಮೇಲೆ ಮಸಾಲೆ ಹಾಕಬೇಕು, ಆಮೇಲೆ ಕುಕ್ಕರ್ ಮುಚ್ಚೋದು ಅಷ್ಟೇ, ಕಂಪ್ಲೀಟ್ ಚಿಕನ್ ಸಾರು ಕೂಡ ಆಗುತ್ತೆ. I mean ಮೊಟ್ಟೆ ಕೋಳಿ ಸಾರು ಮಾಡ್ತಾಯಿದ್ವಿ ನಾವು. ಬಿರಿಯಾನಿ ಮಾಡಿದ್ವಲ್ಲ ಅದಕ್ಕೆ. ಇಲ್ಲಿ ಎಲ್ಲರೂ ಅವ್ರವ್ರ ಟೈಮ್ ಅವ್ರವ್ರು ಮೊಬೈಲ್ ಇಟ್ಕೊಂಡು ಕೂತಿದ್ರು. ಮಕ್ಕಳು ಸ್ಕಿಪ್ಪಿಂಗ್ ಮಾಡಿ ಆಡ್ತಾಯಿದ್ರು. ನಮ್ಮಮ್ಮ ಕೂಡ ಬಟ್ಟೆ ಎಲ್ಲ ತೊಗೊಂಡು ಬಂದು ಒಣಗಾಕ್ತಾಯಿದ್ರು. ನೋಡಿ ಎಲ್ಲ ಹಚ್ಕೊಂಡು ರೆಡಿ ಮಾಡಿ ಇಟ್ಟಿದ್ದೀವಿ. ಇದು ಬಂದು ಬಿರಿಯಾನಿ ಏನು ರೆಡಿ ಆಯಿತು, ಎಲ್ಲ ರೆಡಿ ಆಯಿತು. ಮಟನ್ ಸಾರು ಮಾಡೋದಕ್ಕೆ ನಮ್ಮ ಅಕ್ಕಂಗೆ ಅಂತ ರೆಡಿ ಮಾಡಿದ್ದು. ನೋಡಿ ನಮ್ಮ ಅಕ್ಕ ಪಾಪು ಇಬ್ಬರು ಡ್ಯಾನ್ಸ್ ಹೆಂಗೆ ಮಾಡ್ತಿದ್ದಾರೆ, ಎಲ್ಲರೂ ಕುತ್ಕೊಂಡು ನೋಡ್ತಾ ಇದ್ದಾರೆ. ವೀಡಿಯೋ ಮಾಡ್ತಾ ಇದ್ದೆ ಅವ್ರು ಡ್ಯಾನ್ಸ್ ಮಾಡೋದನ್ನ.
ಹೇ ಪಾಪ ಸುನೀರು.
ಇವಳೊಬ್ಳು ಬಂದವಳೀಗ.
ಅದಾದಮೇಲೆ ಬೆಳಗಿನ ನಾಷ್ಟ ಬಿರಿಯಾನಿ, ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ವಿ. ಬಿರಿಯಾನಿ ತುಂಬ ಸೂಪರಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಬಿರಿಯಾನಿನ ಇಷ್ಟಪಡಲ್ಲ, ಬಟ್ ನನಗೆ ಬಿಸಿ ಬಿಸಿ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಚೆನ್ನಾಗಿತ್ತು, ಸೂಪರಾಗಿತ್ತು.
ಹೌದಾ, ಬಿಡು ಅಲ್ಲಿ.
ಹೌದಾ?
ಫೋನ್ ಮಾಡಿದ್ರೆ ಬರ್ತಾನಂದ.
ಇಬ್ಬರು ಹಾಕ್ರಿ ಇವಾಗ ನನ್ಗೆ.
ಇವಾಗ ನಮ್ಮ ಅಕ್ಕ ಮಟನ್ಗೆ ರೆಡಿ ಮಾಡ್ಕೋತಾ ಇದ್ದಾರೆ ಗೈಸ್. ಇವಾಗ ತಾನೇ ಬಿರಿಯಾನಿ ತಿಂದು ಮುಗಿಸಿದ್ವಿ. ಇವಾಗ ನಮ್ಮ ಅಕ್ಕ ಬಿರಿಯಾನಿ ಮಾಡುವಾಗ ಇಲ್ಲಿ ಇಟ್ಟಿರುವಾಗ ವಿಡಿಯೋ ಮಾಡಿದೆ ಅಷ್ಟೇ. ಬಿರಿಯಾನಿ ಎಲ್ಲ ತಿಂದ್ವಿ ಗೈಸ್. ಇವಾಗ ಮಟನ್ ಏನ್ ಚೆನ್ನಾಗಿತ್ತಮ್ಮ
ಚೆನ್ನಾಗಿದೆ, ಸಕ್ಕತ್ತಾಗಿತ್ತು ಬಿರಿಯಾನಿ? ಸಕ್ಕತ್ತಾಗಿದೆ. ನಾವು ತಿನ್ನೋದಿಲ್ಲ ಅಂತಂದ್ರೆ ಅದು ಈ ತರ ಮಸಾಲೆ ತಿನ್ಬೋದಮ್ಮ. ಹಾ, ಬೇರೆ.
ಲಬಿ ಲಬಿಕಿ.
ನೀನ್ ನನ್ನ ಮೇಲೆ ಕೂತಿಯ ಹೆಂಗ್ ಬಂದೆ?
ಚಿಕನ್ ಮಟನ್ ಎಲ್ಲ ರೆಡಿ ಇದೆ ಗೈಸ್ ನೋಡಿ. ಇದು ಬಂದು ಬೋಟಿ. ಇವಾಗ ಮುದ್ದೆಗೆ ಪ್ಲೇಟ್ ಇಟ್ಟಿದೀವಿ. ಇಲ್ಲಿ ಪೆಪ್ಪರ್ ಫ್ರೈ ಮಾಡ್ತಾ ಇದ್ದೀನಿ ಗಾಯ್ಸ್. ಇವಾಗ ಪೆಪ್ಪರ್ ಫ್ರೈ ಬಾಯ್ ಮಾಡ್ತಾ ಇದ್ದೀನಿ ಗೈಸ್. ಇವಾಗ ಏನಂತ ಹೇಳಿದ್ರೆ ಮುದ್ದೆ ಕಟ್ಕೋಬೇಕು. ಇಲ್ಲೊಂದು ಸ್ವಲ್ಪ ನೀಟ್ ಮಾಡಬೇಕು, ಬೇಗ ಬೇಗ ಊಟಕ್ಕೆ ರೆಡಿ ಮಾಡಬೇಕು, ಸ್ವಲ್ಪ ಹೊತ್ತು ಆಟ ಆಡಬೇಕು. ಇವತ್ತು ನಾವು ಆ ನೋಡ್ತಾ ಇರಿ, ಕೀಪ್ ವಾಚಿಂಗ್.
ಅದಾದಮೇಲೆ ಎಲ್ಲ ಕಂಪ್ಲೀಟಾಗಿ ರೆಡಿ ಆಗಿತ್ತು ಗೈಸ್. ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ಮಟನ್ ಸಾರು ಆ್ಯಂಡ್ ಮುದ್ದೆ, ಆಮೇಲೆ ಪೆಪ್ಪರ್ ಫ್ರೈನ ಹಾಕ್ಕೊಂಡು, ಹಾಗೆ ನಮ್ಮ ಮಾವ ಬೋಟಿ ಮಸಾಲ ಮಾಡಿದರು. ಎಲ್ಲ ಹಾಕ್ಕೊಂಡು ತಿಂದು ಮತ್ತೆ ಗೇಮ್ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ರಜಾ ಇದ್ದರೆ ಕಂಪ್ಲೀಟಾಗಿ ಫ್ಯಾಮಿಲಿಗೆ ಟೈಮ್ ಕೊಡಬೇಕು ಅಂತ ಹೇಳಿ ನಾವು ಆಟನ ಆಡೋದು. ಕಾರ್ಡ್ಸ್ ಒಂದು ತುಂಬ ಚೆನ್ನಾಗಿ ಆಡ್ತೀವಿ ಎಲ್ಲರೂ, ಒಂಥರ ಖುಷಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಹಾಗೆ ನೈಟು ಮಲ್ಕೋಬೇಕಾದ್ರೆ ಮಕ್ಳ ಜೊತೆ ಆಟ ಆಡ್ತಾ ಇದ್ದ ನನ್ನ ತಮ್ಮ. ಇದು ಲಾಸ್ಟು ಎಲ್ಲ ಮಲ್ಕೊಬೇಕಾದ್ರೆ ವಿಡಿಯೋ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತೇಳಿ ತಗೊಂಡಿದ್ದು. ಇವತ್ತಿನ ದಿನನ ನಾವು ಈ ರೀತಿ ಕಂಪ್ಲೀಟ್ ಮಾಡಿದ್ದೀವಿ. ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನೀವು ಎಲ್ಲರೂ ಕೂಡ ಇದೇ ರೀತಿ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಬೇ ಮಾಡಿದ್ದೀರಾ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಫ್ಯಾಮಿಲಿಗೆ ಟೈಮ್ ಕೊಡೋದಕ್ಕೆ ಟ್ರೈ ಮಾಡಿ. ನಮ್ಮ ಕೆಲಸಗಳು ಅದು ಇದರಲ್ಲಿ ನಾವು ಫ್ಯಾಮಿಲಿಗಳನ್ನ ಮರ್ತೋಗ್ತೀವಿ. ಕೆಲವೊಂದು ಟೈಮು ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕೆ ಆಗಲ್ಲ. ಈ ರೀತಿ ರಜಾ ಇರೋ ಟೈಮಲ್ಲಿ ಫ್ಯಾಮಿಲಿಗೆ ಟೈಮ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕಂಪ್ಲೀಟ್ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋ ಜೊತೆ ಸಿಗೋಣ. Bye, love you all, keep watching.